ಹಾಯ್, ಹಲೋ, ನಮಸ್ಕಾರ. UK Farm House YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನೋಡ್ರಿ, ನಮ್ಮ ಜವಾರಿ ಕೋಳಿ ಫಾರ್ಮ. ಈ ಕಡೆ ಟೆಗರಿನ ಫಾರ್ಮ್ ಮಾಡಕತ್ತೀವಿ. ಟೆಗರಿನ ಫಾರ್ಮ ಎಲ್ಲ ರೆಡಿ ಆಗೈತಿ ಇದು NLM scheme ಒಳಗೆ. ಆದ್ರೆ ಇನ್ನೂ ಸಬ್ಸಿಡಿ ಬರ್ಲಾರ್ದಕ್ಕೆ ಇದನ್ನು ನಾವಿನ್ನೂ ಟೆಗರ್ ಮರಿ ತಂದಿಲ್ಲ. ಆದ್ರೆ ಕೋಳಿ ಫಾರ್ಮು, ಕೋಳಿ ಮಾತ್ರ ಅದಾವು. ಕೋಳಿ ನೋಡ್ರಿ, ಇಲ್ಲಿ ತೋರಿಸ್ತೀನಿ ನಿಮಗೆಲ್ಲ. ನ್ಯಾಚುರಲ್ ಆಗಿ ನಾ ಆ ಕಡೆ ಹೊಂಟೀನಿ ಸ್ವಲ್ಪ ಈಗ. ನ್ಯಾಚುರಲ್ ಆಗಿ ಹೊರಗೆ ಎಲ್ಲ ಕೋಳಿ ಬಿಟ್ಬಿಡ್ತೀವಿ ನಾವು. ಏನು ವ್ಯಾಕ್ಸಿನ್ ಗೀಕ್ಸಿನ್ ಏನಿಲ್ಲ, ಪ್ಯೂರ್ ಜವಾರಿ ಕೋಳಿ ಇಟ್ಬಿಟ್ಟೀವಿ. ಈಗ ಒಂದು 500-600 ಕೋಳಿ ಆಗಿದ್ವು, ಎಲ್ಲ ಮಾರಿ ಈಗ ಸ್ವಲ್ಪ ಉಳ್ದಾವ. ಈಗ ಮತ್ತೆ ಹೊಳ್ಳಿ ಮರಿ ಮಾಡಿಸ್ಬೇಕನ್ನೋ ವಿಚಾರ ಮಾಡಕತ್ತೀವಿ. ಇದು ನೋಡಿ, ಟರ್ಕಿ ಕೋಳಿ ಇದು. ಟರ್ಕಿ ಕೋಳಿ ತಂದ್ವಿ ಮೊನ್ನೆ. ಟರ್ಕಿ ಕೋಳಿ ಸ್ವಲ್ಪ ಇವು ನಮ್ಮ ಸ್ವಲ್ಪ ಹಳ್ಳ ಜಾಡಿ ಗಿಡಿ ಅದಾವಲ್ಲ, ಹಿಂಗಾಗಿ ಹಾವು ಪಾವು ಅನ್ನುವಂಥ ಹೆದರಿಕೆ ಇರ್ತೈತಿ. ಅದ್ರ ಸಂಬಂಧ ಟರ್ಕಿ ಕೋಳಿ ತಂದ್ವಿ, ಒಂದು ಮೇಲು ಒಂದು ಫಿಮೇಲ. ಅವನು ಏನು ಮಾರಂಗಿಲ್ಲ ನಾವೀಗ. ಇಲ್ಲಿ ನೋಡ್ರಿ, ಇದು ಎಲ್ಲ ಹೊಲ್ದಾಗನ, ಪೂರ ಹೊಲ್ದಾಗನ ಬಿಟ್ಬಿಡ್ತೀನಿ. ನ್ಯಾಚುರಲ್ ಆಗಿ ಮೇಯ್ಲಿಪ್ಪ ಅಂತಂದು ಹೊಲ್ದಾಗನ ಬಿಟ್ಬಿಟ್ಟಿವಿ ನಾವು. ಯಾವುದೇ ರೀತಿ ಈ ವ್ಯಾಕ್ಸಿನ್ ಆಗಲಿ, ಅದು ಮೆಡಿಸಿನ್ನು, ಇದು ಮೆಡಿಸಿನ್, ಬಾಯ್ಲರ್ ಫೀಡ್ ಆ ಥರ ಏನು ಹಾಕೋದಲ್ಲ. ಇವ ಇಲಿ ಗಿಲಿ ಹರ್ಕೊಂಡು ಎಲ್ಲ ಹುಳ ಹುಪ್ಳಿ ಇಂಥವು ತಿಂತಾವೆ. ನ್ಯಾಚುರಲ್ ಆಗಿ ಮೇಯ್ಸಿ ನೋಡ್ರಿ, ಇಲ್ಲಿ ಹೊಲ್ದಾಗ ಬಿಟ್ಬಿಟ್ಟಿವಿ. ಎಲ್ಲ ಕಸ ಗಿಸ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಮಟ್ಟ ಕ್ಲಿಯರ್ ಮಾಡ್ಯಾವ ಈಗ ತಾವತ್ತು ಮೇದ್ ಮೇದ. ಇನ್ನು ಅಲ್ಲಿವರೆಗೂ ಎಲ್ಲ ಹಸಿರು ಕಾಣತ್ತಲ್ಲ, ಎಲ್ಲ ಕಸ ಅದ. ಅದನ್ನ ಕಸ ಮೇಯಕ್ಕಂತ ಬಿಟ್ಬಿಟ್ಟಿವಿ ನಾವು. ನೋಡ್ರಿ, ಇದು ಪೂರಾ ಅದು ನಮ್ದು ಇದೆ. ಇದ್ರೊಳಗೆ ಬಿಟ್ಟು ಇಲ್ಲಿ ಮೇಯ್ತಾವ ನೋಡಿ, ಈಗ ಕ್ಲಿಯರಾಗಿ ಕಾಣುತ್ತೆ. ಈಗ ಆ ಕಡೆ ಎಲ್ಲ ನೋಡ್ರಿ, ನಮ್ದು ಒಣ ಬೇಸಾಯ ಇದೇನು, ನಮ್ಮ ನೀರಾವರಿ ಎಲ್ಲ ಏನಿಲ್ಲ. ಅಲ್ಲಿ ಆ ಕಡೆ ಮಲೆನಾಡು ಕಡೆ ಏನೆಲ್ಲ ಹಿಂಗೆ ಗಿಡ ಗಿಡ ಹಚ್ಕೊಂಡು ಹಂಗೆ ಬಿಟ್ಬಿಟ್ಟಿರ್ತಾರಲ್ಲ, ಅದ ಥರ ನಾವು ಏನು ಮಾಡಕತ್ತೀವಿ, ಇಲ್ಲಿ ಗದಗ್ನೊಳಗೆ ನಾವು ಹಿಂಗೆ ಕಸ ಬೆಳೆಸಿ, ಕಸ ಬೆಳೆಸಿ, ಕಸ ತಾನಾಗಿ ತಾನೇ ಬೆಳೆದೈತಿ. ನಾವೇನು ಬೆಳೆಸುವಂಥ ಅವಶ್ಯಕತೆ ಇಲ್ಲ. ಮಳೆಗೆನ ಎಲ್ಲ ಕಸ ಹುಟ್ಟಿತ್ತು. ಇವನ್ನ ಬಿಟ್ಬಿಟ್ರೆ ಇವು ಕ್ಲಿಯರ್ ಮಾಡಿಬಿಡ್ತಾವೆ. ಈಗ ಸ್ವಲ್ಪ ಕೋಳಿ ಅದಾವ ಅಂತ ಉಳ್ದೈತಿ ಅದು. ಏನಾರ ಇನ್ನೊಂದು 400-500 ಕೋಳಿ ಅದಾವ ಅಂದ್ರೆ ಏನು ಒಂದು ಸ್ವಲ್ಪ ಬಿಡಂಗಿಲ್ಲ ಹೊಲ್ದಾಗ ಕಸನ. ಇದಾಗ ನಾನು ಏನು ಮಾಡ್ಕೊತೀನಿ, ಪ್ಲಾಂಟೇಶನ್ ಮಾಡಿಕೊಂಡು ಇದ್ರೊಳಗನ ಹಿಂಗೆ ಬಿಟ್ಟ ಮೇಯಿಸ್ಬೇಕು ಅಂತ ಮಾಡೀನಿ. ಕೋಳಿ ಒಳಗೆ ಏನು ಲಾಭ ಜಗ್ಗೈತಿ. ಈ ಜವಾರಿ ಕೋಳಿಗೆ ಭಾಳ ಡಿಮ್ಯಾಂಡ್ ಐತ್ರಿ. ನಮಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಡಿಮ್ಯಾಂಡ್ ಪೂರಾ ಕೊಡೋಕ್ಕಾಗವಲ್ದು, ಅಷ್ಟು ಡಿಮ್ಯಾಂಡ್ ಬರ್ತಾವೆ ಈ ಯೂಟ್ಯೂಬ್ ನೋಡಿ. ಅದಕ್ಕೆ ಈಗ ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಮಾಡೀವಿ ನಾವು. ಇಷ್ಟು ದಿನ ಮಿಲ್ಟ್ರಿ ಒಳಗಿದ್ವಿ. ಮೊನ್ನೆ ಏಪ್ರಿಲ್ 30ಕ್ಕೆ ರಿಟೈರ್ಡ್ ಆಗೀವಿ. ಇನ್ನು ಮೇಂತ ಇದು ಕೋಳಿ ಕುರಿ. ಈಗ ನೋಡಿರಿ, ಇವೆರಡು ಶೆಡ್ ಅದಾವಲ್ಲ, ಇವೆರಡು ಶೆಡ್ಡಿನ ನಡಬರ್ಕ ಸ್ವಲ್ಪ ಒಂದು ಇದನ್ನು ತೆಗೆಸ್ಬೇಕಂತ ಮಾಡೀನಿ. ಕೃಷಿ ಹೊಂಡ ಟೈಪ್ ಲಾಂಗ್ನೊಳಗೆ ಸ್ವಲ್ಪ ತೆಗಿಸಿ ಅಲ್ಲಿ ಮೀನು ಸಾಕಾಣಿಕೆ ಮಾಡ್ಬೇಕು ಅನ್ನೋ ವಿಚಾರದಾಗ ಮಾಡಾಕತ್ತೀನಿ. ಮೀನು, ಕುರಿ, ಕೋಳಿ, ಆಡು, ಮತ್ತೇನು ಜೇನು, ಇವನ್ನಿಷ್ಟು ಮಾಡ್ಬೇಕು ಅನ್ನುವಂಥ ವಿಚಾರದೊಳಗೆ ಅದೀನಿ ನಾನು. ಅದು ಹೆಂಗೆ ಅಪ್ಡೇಟ್ ಆಗ್ತಿರ್ತೈತಿ ನಿಮಗೂ ನಾನು ತಿಳಿಸ್ತಿರ್ತೀನಿ. ಇದು ನೋಡಿರಿ, ಇದು ನಮ್ಮದು ಕೋಳಿ ಶೆಡ್. ಇಲ್ಲಿ ಎಡಗಡೆ ಕಾಣುತ್ತಲ್ಲ ಅದು ಕೋಳಿ ಶೆಡ್, ಇದು ಕುರಿ ಶೆಡ್. NLM ಸ್ಕೀಮ್ದೊಳಗೆ ಹಚ್ಚಿ ನೋಡಿರಿ, ಇದು 40 ಲಕ್ಷ ರೂಪಾಯಿ ಸ್ಕೀಮ್ ಇದೆ. ಈಗ 20 ಲಕ್ಷ ರೂಪಾಯಿ ಕೊಟ್ಟು ಶೆಡ್ ಕಟ್ಸೀನಿ, ಇನ್ನೂ ಇದು ಬಂದಿಲ್ಲ, ಸಬ್ಸಿಡಿ ಬಂದಿಲ್ಲ. NLM ಸ್ಕೀಮಿನ ಬಗ್ಗೆ ಯಾರಿಗಾರ ಮಾಹಿತಿ ಬೇಕಾಗಿದ್ರೆ, ಏನಾರ ಇದು ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿರಿ. ನಾನು ಅವರಿಗೆ ಅವಶ್ಯವಾಗಿ. ಇದು ನೋಡಿರಿ, ಟರ್ಕಿ ಕೋಳಿ ನೋಡಿರಿ, ಇದು ಎಷ್ಟು ಐತೆ ನೋಡಿರಿ ಟರ್ಕಿ ಕೋಳಿ. ಎಲ್ಲ ಕೋಳಿ ಕೂಡ ಹೊಂದ್ಕೊಂಡಿರುತ್ತೆ, ಯಾವ ಕೋಳಿನೂ ಕಡಿಯಂಗಿಲ್ಲ, ಏನು ಮಾಡೋಂಗಿಲ್ಲ. ಈಗ ನೋಡಿರಿ, ಇಲ್ಲೆಲ್ಲ ನಮ್ಮ ಕೋಳಿ ಮೇಯಕತ್ತಾವ ನೋಡಿರಿ, ಆರಾಮ ಹೊಟ್ಟೆ ತುಂಬ ಇವನ್ನ ಮೇಯಕತ್ತಾವು ನೋಡಿರಿ. ಇಲ್ಲಿ ನಾವು ಸ್ವಲ್ಪ ಎಲೆ ಹಾಕಿವಿ ಇಲ್ಲಿ, ಅಂತ ಇಂಥ ಎಲೆ ಅವನ್ನ ಇವನ್ನ ಒಗದಿರ್ತೀವಲ್ಲ, ಅವನ್ನೆಲ್ಲ ಕುಡ್ಕೊಂಡು ಆರಾಮ ಸ್ವಚ್ಛ ಸಾಫಾಗಿ ತಿಂತಾವು ನೋಡಿ. ಇದು ಪೂರಾ ಕಸ ಕಸ ಹೊಲ ಇದೆ. ಇನ್ನು ಒಂದು ತಿಂಗಳದಾಗ ಎಲ್ಲ ಖಾಲಿ ಮಾಡ್ತೇವೆ. ಮತ್ತು ಮಳೆ ಆತ ಮತ್ತೆ ಬರ್ತೈತಿ, ಮತ್ತೆ ತಿಂತಾವು. ಹಿಂಗೆ ನ್ಯಾಚುರಲಾಗಿ ಬೆಳೆಸ್ಬೇಕು. ಬೆಳೆಸಿದ್ರೆ ಈ ಒಂದು ರೂಮ್ ಇದ್ರಾಗ ಇಟ್ಕೊಂಡು, ಶೆಡ್ನಾಗ ಇಟ್ಕೊಂಡು, ಅವಕ್ಕೆ ಆ ವ್ಯಾಕ್ಸಿನ್ ಹಾಕಿದೆ, ಈ ವ್ಯಾಕ್ಸಿನ್ ಹಾಕಿದೆ ಅಂತ ಬರೀ ವ್ಯಾಕ್ಸಿನಿಗೆ ಮೆಡಿಸಿನಿಗೆ ದುಡ್ಡು ಖರ್ಚು ಮಾಡ್ಕೊಂಡ್ರೆ ನಿಮ್ಗೆ ಲಾಭದಾಯಕ ಅನ್ಸೋದಿಲ್ಲ ಅದು. ಮತ್ತು ಈ ನಾಯಿ ನೋಡ್ರಿ, ನಮಗೆ ಒಂದು 3 ನಾಯಿನ ಅದಾವು. ಆ 3 ನಾಯಿ ಒಂದು ನಾಯಿನೂ ನಮ್ಮ ಕೋಳಿ ಹಿಡಿಯಂಗಿಲ್ಲ. ಬೇರೆ ನಾಯಿನ ಬರಿಸ್ಕೊಡಲ್ಲ ಅವು. ಬೇರೆ ನಾಯಿ ಆಯ್ತು, ಬೆಕ್ಕಾತು, ಒಟ್ಟು ಏನು ಬರಿಸ್ಕೊಡಲ್ಲ. 2 ಬೆಕ್ಕನ್ನು ಸಾಕೀವಿ, ಇನ್ನೂ ಸಣ್ಣ ಅದಾವು, ಅವ್ನ ಹೊರಗೆ ಬಿಟ್ಟಿಲ್ಲ ನಾವಿನ್ನ. ಆ ಬೆಕ್ಕಾತು ನಾಯಿ ಆಯ್ತು ಏನೂ ನಮಗೆ ಬರಿಸ್ಕೊಡೋದಿಲ್ಲ ನಾಯಿ. ಹೀಗಾಗಿ ನಮ್ದು ಏನೋ ಇನ್ನೂ ತಂತಿ ಬೇಲಿ ಸುತ್ತ ಹಾಕ್ಬೇಕು ಅನ್ನೋ ವಿಚಾರದಾಗ ಅದೀನಿ, ಇನ್ನೂ ಹಾಕಿಲ್ಲ. ಅದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗತ್ತಲ್ಲ, ಅದಕ್ಕೆ ಸ್ವಲ್ಪ ದಿನ ಬಿಟ್ಟು ಆರಾಮ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ. ಇಷ್ಟ ನೋಡಿರಿ, ಇದು ಕೋಳಿ ಫಾರ್ಮ. ಇಷ್ಟ ಸ್ವಲ್ಪ ತಂತಿ ಬೇಲಿ ಹಾಕ್ಕೊಂಡಿವಿ, ಜಾಸ್ತಿ ಪೂರ ಹಾಕಿಲ್ಲ. ನಾವು ಪೂರ ಹೊಲಕ್ಕೆ ಹಾಕ್ಬೇಕು ಅನ್ನೋ ವಿಚಾರದಾಗ ಅದೀನಿ. ಸ್ವಲ್ಪ ಈಗ ಶೆಡ್ ಗಿಡ್ ಕಟ್ಟಿಸಿ ಎಲ್ಲ ನಾವು ಸ್ವಲ್ಪ ದುಡ್ಡು ಕಮ್ಮಿ ಐತಿ ಈಗ, ನಮ್ಗೆ ದುಡ್ಡಿಲ್ಲ ನಮ್ಮ ಕಡೆ. ಈಗ ದುಡ್ಡು ಬಂದಮೇಲೆ ಮಾಡ್ಬೇಕಂತ ಬಿಟ್ಟೇನಿ. ಇದು ನೋಡಿರಿ, ಇಷ್ಟು ಇಷ್ಟು ಹಾಕ್ಕೊಂಡೇನಿ ಈಗ ನಾನು, ಇಷ್ಟ ತಂತಿ ಬೇಲಿ ಹಾಕ್ಕೊಂಡೇನಿ, ಇಷ್ಟೈತಿ. ಇದು ನೋಡಿರಿ, ಹೊರಗೆ ಹೋಗಕ್ಕೆ ದಾರಿ. ಡೈಲಿ ಮುಂಜಾನೆ ಕದ ತೆಗೆದು ಸೀದಾ ಹೊರಗೆ ಹೊಲ್ದಾಗನ ಮೇಯ್ತಾವ ಆರಾಮ.
ನೋಡಿ ಇಷ್ಟೆಲ್ಲ ಕ್ಷೇತ್ರದೊಳಗೆ ಈ ಕಡೆ NLM scheme shed, ಕುರಿ ಶೆಡ್, ಈ ಕಡೆ ಕೋಳಿ ಶೆಡ್. ನಡಬರ್ಕ ಈಗ ಈ ಕೃಷಿ ಹೊಂಡ ಮಾಡ್ಬೇಕು ಅನ್ನೋ ವಿಚಾರದಾಗ ಅದೀನಿ. ಕೃಷಿ ಹೊಂಡ, ಎರೆಹುಳ ಗೊಬ್ಬರದ ಎರೆಹುಳ ಇದೇನವು ಏನು ಪಾಯಿಂಟ್ ಅಂತೀರಿ ಏನಂತೀರಿ ನೋಡಿ, ಎರೆಹುಳದ್ದು ಇದಂತೀವಲ್ಲ, ಅವನ್ನೂ ಒಂದು ಮೂರು ಇದನ್ನು ಮಾಡ್ಸೀನಿ. ಆದ್ರೆ ಅವು ಇನ್ನೂ ಎರೆಹುಳ ತಂದು ಬಿಟ್ಟಿಲ್ಲ. ಎರೆಹುಳ ತಂದು ಬಿಡುವಂಥ ವಿಚಾರದಾಗ ಅದೀನಿ. ಎಲ್ಲ ಒಂದು ಕಡೆ ಬಂದ್ರಂದ್ರೆ ಒಂದಿಲ್ಲ ಒಂದು ತೊಗೊಂಡ್ರು. ಮತ್ತು ಮೊಲನೂ ಸಾಕೀನಿ ರೀ. ಮೊನ್ನೆ ಮೊಲ ಇದ್ರೊಳಗೆ ನಾನು ತೋರಿಸಿಲ್ಲ, ನಿಮಗೆ ತೋರಿಸಿಲ್ಲ. ಇದ್ರಾಗ ಮೊಲನೂ ಸಾಕೀವಿ. ಮೊನ್ನೆ ಒಂದು ಎರಡು ಮೊಲನೂ ತೊಗೊಂಬಂದೀವಿ. ಮುಧೋಳ ನಾಯಿನೂ ತರ್ಬೇಕು ಅನ್ನೋ ವಿಚಾರದಾಗ ಅದೀನಿ. ಒಟ್ಟು ಎಲ್ಲ ಬ್ರೀಡನ್ನು ಮಾಡಿ ಆರಾಮ್ ನೆಮ್ಮದಿಯಿಂದ ರಿಟೈರ್ಡ್ ಲೈಫ್ ಈ ಹೊಲ್ದಾಗ ಕಳಿಬೇಕು ಅನ್ನೋ ವಿಚಾರದಾಗ ಇದೀನಿ ನಾನು. ನಮಗೆ ಎದರ NLM ಸ್ಕೀಮಿನ ಬಗ್ಗೆ, ಕೋಳಿ ಬಗ್ಗೆ, ಇದ್ರ ಬಗ್ಗೆ ಏನಾರ ಮಾಹಿತಿ ಬೇಕಾಗಿತ್ತಂದ್ರೆ ದಯವಿಟ್ಟು ನಮ್ಗೆ ಫೋನ್ ಮಾಡ್ಬೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಾಲ್ಕು ಜನಕ್ಕೆ ಹೇಳ್ರಿ. ನಾವು ಎಷ್ಟೇ ಇದನ್ನು ಮಾಡ್ತೀವಿ ಅಂದರೂ ನೀವು ಹೇಳ್ದಂಗೆ ಆಗೋದಿಲ್ಲ. ಹೇಳಿ ಆದಷ್ಟು ಶೇರ್ ಮಾಡಿರಿ. ಇಷ್ಟು ಹೇಳಿ ನಮ್ಮ ವಿಡಿಯೋನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.